ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ನಾವು ಕಲ್ಲಂಗಡಿ ಹಣ್ಣು ತಂದಿರ್ತೀವಿ, ತಂದುಬಿಟ್ಟು ನಾವು ಸಿಪ್ಪೆ ಎಲ್ಲ ಬಿಸಾಕ್ತೀವಿ. ಈ ಥರ ಕಲ್ಲಂಗಡಿ ಹಣ್ಣು ತಂದಾಗ ನೀವು ಸಿಪ್ಪೆ ಎಲ್ಲ ಬಿಸಾಕೋಕೆ ಹೋಗಬೇಡಿ. ಇದರಿಂದ ಸಿಪ್ಪೆಯಿಂದ ಪಲ್ಯ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಸಿಪ್ಪೆ ಎಲ್ಲ ಈ ಥರ ನಾವು ತುರ್ಕೊಂಡ್ಬಿಟ್ಟು ಪಲ್ಯ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಇದು ಒಳ್ಳೇದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ಹೇಗೆ ತ ಸಿಪ್ಪೆ ತೆಗೆಯೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಸಿ ನೀವು ತೊಗೊಂಡ್ಬಿಟ್ಟು ಮೇಲೆಯಿಂದ ಹೀಗೆ ಸಿಪ್ಪೆ ತೆಗೆದುಬಿಡ್ಬೇಕು. ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ನೀವು ನೀಟಾಗಿ ನೀವು ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಪಲ್ಯ ಮಾಡಿದ್ರೆ ಮಾತ್ರ ಸೂಪರಾಗಿರುತ್ತೆ. ಈ ತೋಟೆ ಇದ್ದರೆ ಸ್ವಲ್ಪ ದಪ್ಪ ಇರುತ್ತಲ್ಲ, ಚೆನ್ನಾಗಿರಲ್ಲ, ಟೇಸ್ಟ್ ಸಖತ್ತಿರಲ್ಲ. ಇದು ತೆಗೆದ್ಬಿಟ್ಟು ನೀವು ಪಲ್ಯ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದೇ ಥರ ನಾನು ಎಲ್ಲನೂ ಸಿಪ್ಪೆ ತೆಗೆದು ಸಣ್ಣಗೆ ಕಟ್ ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಈ ಥರ ನಾವು ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಂಬರ್ಬೇಕು. ಸ್ವಲ್ಪ ಏನು ರೆಡ್ ಇದ್ರೂ ನಡೆಯುತ್ತೆ, ಬೇಡ ಅಂದರೆ ನೀವು ಅದು ರೆಡ್ ಕಲರನ್ನು ನೀವು ಕಲ್ಲಂಗಡಿ ಹಣ್ಣಿದು ತೆಗಿಬೋದು. ತೆಗೆದ್ಬಿಟ್ಟು ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಬಿಟ್ಟು ಇದನ್ನು ಪಲ್ಯ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ. ಇದಕ್ಕೆ ಏನು ಬೇಕಂದ್ರೆ ಜಾಸ್ತಿ ಏನಿಲ್ಲ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಕಡಲೆ ಬೀಜ ಒಗ್ಗರಣೆಗೆ ಹಾಕಿದರೆ ಸಾಕು, ಸೂಪರಾಗಿರುತ್ತೆ. ಇವಾಗ ನಾನು ಇದನ್ನು ಪಲ್ಯ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಪಲ್ಯ ಮಾಡೋಕ್ಕೆ ಏನು ಐಟಮ್ಸ್ ಅಂದ್ರೆ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹೋಳು ತೆಂಗಿನಕಾಯಿ, ಒಂದೇ ಒಂದು ಸ್ಪೂನು ಒಂದೆರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆ. ಇಷ್ಟೇ ಹಾಕಿದರೆ ಸಾಕು, ಪಲ್ಯ ಸೂಪರಾಗುತ್ತೆ. ಇವಾಗ ಇದನ್ನು ಪಲ್ಯ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದನ್ನು ನಾನು ಕುಟ್ಕೊಂಬರ್ತೀನಿ. ನೋಡಿ, ಒಂದು ಬಾಣಲೆ ಇಟ್ಕೋಬೇಕು. ಬಾಣಲೆ ಇಟ್ಕೊಂಡು ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೋಬೇಕು. ಜಾಸ್ತಿ ಏನು ಎಣ್ಣೆ ಹಾಕ್ಕೋಬೇಕು, ಎರಡರಿಂದ ಮೂರು ಸ್ಪೂನ್ ಆದರೆ ಸಾಕು. ಸ್ವಲ್ಪ ಚೆನ್ನಾಗಿ ಕಾಯಲಿ ಇದು. ನೋಡಿ, ಒಂದು ಸ್ಪೂನ್ ಆಗೋಷ್ಟು ನಾನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನ್ ಆಗೋಷ್ಟು ನಾನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ತರ್ತರಿಯಾಗಿ ಮಾಡ್ಕೊಂಡ್ಬಿಟ್ಟು ನಾವು ಹಾಕಬೇಕು. ಯಾಕಂದರೆ ಅದಕ್ಕೆ ಖಾರ ಸ್ವಲ್ಪ ಮುಂದಿದ್ರೇ ಚೆನ್ನಾಗಿರೋದು. ಇವಾಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕೊಂಡ್ಬಿಟ್ಟು ನಾವು ಈ ಥರ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಂಡ್ಬಿಟ್ಟು ನಾನು ಅದೆಲ್ಲ ನೀಟಾಗಿ ನಾನು ಕಟ್ ಮಾಡುವಾಗ ತೊಳೆದ್ಬಿಟ್ಟು ಕಟ್ ಮಾಡಿದ್ದೀನಿ. ಫ್ರೈ ಆಗಿದೆ. ನಾನು ಕಲ್ಲಂಗಡಿ ಸಿಪ್ಪೆ ನಾನು ಕಟ್ ಮಾಡ್ಕೊಂಡಿದ್ನಲ್ಲ, ಇವಾಗ ಸಿಪ್ಪೆ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ಪೂನ್ ಆಗಷ್ಟು ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡೋಣ. ಜಾಸ್ತಿ ಏನು ಟೈಮ್ ತೊಗೊಳಲ್ಲ, ಸಿಂಪಲ್ಲಾಗಿರೋದು ಇದು. ಮನೇಲಿರೋ ಐಟಮ್ಸಲ್ಲೇ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಇದನ್ನು ನೀಟಾಗಿ ಪಲ್ಯ ಮಾಡ್ಕೋಬೋದು. ಒಂದ್ಸತಿ ಈ ಪಲ್ಯ ಟ್ರೈ ಮಾಡಿ ನೋಡಿ, ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ಸಿಪ್ಪೆಯಲ್ಲೇ ಚೆನ್ನಾಗಿರೋದು, ಹೆಲ್ದಿ ಫುಡ್ ಇದು. ಇದು ತಿಂದರೆ ಮಕ್ಕಳಿಗೆ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಚಪಾತಿಗೆ, ದೋಸೆಗೆ, ರೋಟಿಗೆ ಎಲ್ಲದಕ್ಕೂ ತಿನ್ಬೋದು ಇದು. ನೋಡಿ, ಇವಾಗ ಒಂದು ಸ್ಪೂನ್ ಆಗಷ್ಟು ನಾನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಒಂದು ಸ್ಪೂನ್ ಆಗಷ್ಟು ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಿಬಿಟ್ಟು ನಾವಿದು ಒಂದು ಒಂದೇ ಒಂದು ನಿಮಿಷ ಇದನ್ನು ನಾವು ಮುಚ್ಚೋಣ ಪ್ಲೇಟ್. ಈ ಥರ ನೀಟಾಗಿ ತಿರುಗಿಬಿಟ್ಟು ನಾವು ಪ್ಲೇಟ್ ಮುಚ್ಚೋಣ.
ಇವಾಗ ಒಂದೇ ಒಂದು ನಿಮಿಷ ನಾವು ಪ್ಲೇಟ್ ಮುಚ್ಚೋಣ. ಆಮೇಲೆ ನಂತರ ತೆಗೆದು ನೋಡಿಬಿಟ್ಟು ನೀರು ಬೇಕೋ ಇಲ್ಲ ನೋಡ್ಕೊಂಡ್ಬಿಟ್ಟು ನಾವು ನೀರು ಹಾಕೊಳ್ಳೋಣ. ಇಲ್ಲ ಎಣ್ಣೆಲೆ ಫ್ರೈ ಆಗಿದ್ರೆ ಬಿಟ್ಬಿಡೋಣ. ನೋಡಿ, ಇವಾಗ ನಾನು ಒಂದೇ ಒಂದು ನಿಮಿಷ ಆಗಿತ್ತು ಧನಿಯಾ ಪುಡಿ ಹಾಕಿ. ಇನ್ನೊಂದು ನಿಮಿಷದಲ್ಲೇ ನಾನು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಂದೇ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಅರ್ಧ ಕಪ್ಪಷ್ಟು ನಾವು ನೀರು ಹಾಕೊಳ್ಳೋಣ. ನೀರು ಹಾಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಬೆಂದ ನಂತರ ನಾನು ಕೊತ್ತಂಬರಿ ಸೊಪ್ಪು ಕಾಯಿ ತುರಿ ಹಾಕ್ಬಿಟ್ಟು ಮಾಡಿದರೆ ರೆಡಿ ಪಲ್ಯ ಸೂಪರ್. ಇವಾಗ ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ನೀರು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದು ಒಂದು ಕುದಿ, ಇದು ಫುಲ್ಲು ನೀರು ಹಿಂಗೋವರೆಗೂ ನಾವು ಬೇಯಕ್ಕೆ ಬಿಡೋಣ. ಇನ್ನೊಂದು ನಿಮಿಷ ಕುದೀಲಿ. ನೋಡಿ, ಇವಾಗ ಪಲ್ಯ ಎಷ್ಟು ಚೆನ್ನಾಗಾಗಿದೆ ನೋಡಿ, ರೆಡಿಯಾಗಿದೆ. ಎಲ್ಲ ನೀರು ಚೆನ್ನಾಗಿ ಹಿಂಗೆ ಆದಮೇಲೆ ಇದನ್ನು ಈ ಥರ ಪಲ್ಯ ತಿರುಗಿಬಿಟ್ಟು ಲಾಸ್ಟ್ಗೆ ಇವಾಗ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಅರ್ಧ ಹೋಳಷ್ಟು ತೊಗೊಂಡಿದ್ದೆ, ಅದನ್ನ ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾವು ಇದನ್ನ ಪಲ್ಯ ತಿರುಗಿಬಿಟ್ರೆ ಇದಕ್ಕೆ ಟೊಮೊಟೊ, ಹುಣಸೆಹಣ್ಣು ಹುಳಿ ಏನು ಹಾಕಕ್ಕೆ ಹೋಗ್ಬಾರ್ದು. ಚಿಲ್ಲಿ ಪೌಡ್ರು ನೀವು ಬೇಕಾದ್ರೆ ಚಿಲ್ಲಿ ಪೌಡ್ರ್ ಹಾಕೊಂಡ್ರೆ ಹಸಿಮೆಣ್ಸಿಕಾಯಿ ಸ್ಕಿಪ್ ಮಾಡ್ಕೊಳ್ಳಿ. ಹಸಿಮೆಣ್ಸಿಕಾಯಿ ಹಾಕಿದ್ರೆ ನೀವು ಚಿಲ್ಲಿ ಪೌಡ್ರ್ ಹಾಕಕ್ಕೆ ಹೋಗಬೇಡಿ. ಯಾವ್ದು ಬೇಕೋ ನಿಮ್ಗೆ ಇಷ್ಟ, ಯಾವ ಥರ ಕಲರ್ ಬೇಕೋ ಆ ಥರ ನಾವು ಮಾಡ್ಕೋಬೋದು. ಉಪ್ಪು ಖಾರ ನೋಡ್ಕೊಂಡ್ಬಿಟ್ಟು ಇದನ್ನು ಪಲ್ಯ ಮಾಡಿ ನೋಡಿ ನೀವು. ಕಲ್ಲಂಗಡಿಕಾಯಿ ಪಲ್ಯ ಅಂತ ಅನ್ಸೋದೇ ಇಲ್ಲ, ಇದು ಅಷ್ಟು ಚೆನ್ನಾಗಿರುತ್ತೆ ಇದು. ಕಲ್ಲಂಗಡಿ ತಂದಾಗೆಲ್ಲ ನೀವು ಕಲ್ಲಂಗಡಿ ತಿಂದ್ಬಿಟ್ಟು ಸಿಪ್ಪೆ ಉಳಿತಲ್ಲ ಬಿಸಾಕಕ್ಕೆ ಹೋಗಬೇಡಿ. ಅದರಲ್ಲೇ ತುಂಬ ಮಕ್ಕಳಿಗೆಲ್ಲ ಕೊಟ್ಟರೆ ಎನರ್ಜಿ ಇರುತ್ತೆ, ಚೆನ್ನಾಗಿರುತ್ತೆ, ಹೆಲ್ದಿ ಫುಡ್ಡು. ಅದನ್ನೇ ನೀವು ಸಣ್ಣ ಕಟ್ ಮಾಡಿಬಿಟ್ಟು ತೊಳೆದು ನೀಟಾಗಿ ಈ ಥರ ಪಲ್ಯ ಮಾಡಿ ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ತಿನ್ಕೊತಾರೆ. ಒಂದ್ಸತಿ ನೀವು ಆ ಸಿಪ್ಪೆಯಿಂದ ಟ್ರೈ ಮಾಡಿ ನೋಡಿ ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಕಲ್ಲಂಗಡಿ ಸಿಪ್ಪೆಯಿಂದ ಪಲ್ಯ ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.